ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಎಲ್ಲ ಪ್ರೆಸ್ ಮೀಡಿಯಾ ಚಾನಲ್ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಬಂದಿರೋದಕ್ಕೆ ತುಂಬ ಆಗ್ತಿದೆ ಬಿಕಾಸ್ ಇದುವರೆಗೂ ಪ್ರೀವಿಯಸ್ ರಿಲೀಸಸ್ ಎಲ್ಲ ತೆಲುಗು ಆಗಿರಲಿ ತಮಿಳಾಗಿರಲಿ ತುಂಬ ಪ್ರಿಪೇರಾಗಿ ಹೋಗ್ತಾ ಇದೆ ಭಾಷೆ ಬರಲ್ಲ ಕಲ್ತ್ಕೊಂಡು ಏನು ಮಾತಾಡ್ತೀನಿ ಲ್ಯಾಂಗ್ವೇಜ್ ತಪ್ಪು ಮಾತಾಡಬಾರ್ದು ಅನ್ನೋ ಒಂದು ಕಾನ್ಷಿಯಸ್ ಯಾವಾಗಲೂ ಇರ್ತೀವಲ್ಲ ಆ ರೀತಿ ಬಟ್ ತುಂಬಾ ದಿನಗಳ ನಂತರ ಆರಾಮಾಗಿ ನನ್ನ ಬೆಚ್ಚಿ ನಾನು ಏನು ಮಾತಾಡಬೇಕು ನಮ್ಮ ಸಿನಿಮಾ ಬಗ್ಗೆ ಅಂತ ಬಂದಿರೋದು ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಕನ್ನಡದಲ್ಲಿ ಮಾತಾಡೋಕ್ಕೆ ಅಷ್ಟು ಖುಷಿ ಅನ್ಸುತ್ತೆ ಸೊ ಗತವೈಭವ ಐ ಥಿಂಕ್ ತುಂಬಾನೇ ಸ್ಪೆಷಲ್ ಸಿನಿಮಾ ನನಗೆ ಈಗಲೂ ನೆನಪಿದೆ ತಂಜಾವೂರಲ್ಲಿ ಸಿನಿಮಾ ಶೂಟ್ ಮಾಡ್ತಾ ಇದ್ದೆ ಅಮ್ಮ ನಾನು ಇಬ್ರು ಕೂತ್ಕೊಂಡು ಕತೆ ಕೇಳಿದ್ದು ಸನಿ ಸರ್ ಅವಾಗ ಕಾಲ್ ಕಾಲಲ್ಲೇ ನರೇಷನ್ ಮಾಡಿದ್ದು ಆಗ ನಾನು ಅಮ್ಮ ಕುತ್ಕೊಂಡು ಎಷ್ಟು ನಕ್ಕಿದ್ದೀವಿ ಆ್ಯಂಡ್ ತುಂಬಾ ಎಂಜಾಯ್ ಮಾಡಿಕೊಂಡು ಈ ಒಂದು ಕಥೆನ ನಾನು ಕೇಳಿದೆ ಆ್ಯಂಡ್ ಅವಾಗ ತುಂಬ ವೇರಿಯೇಷನ್ಸ್ ಏನಿದೆ ನಾಲ್ಕು ಭಾಗದಲ್ಲಿ ಬರುವಂಥದ್ದು ನಾಲ್ಕು ಪಾತ್ರಗಳು ಹೊಸದಾಗಿದೆ ತುಂಬ ಖುಷಿ ಅನ್ನಿಸ್ತು ಬಟ್ ಐ ವಾಸ್ ರಿಯಲಿ ನಾಟ್ ಶೋರ್ ಇದು ಎಷ್ಟರ ಮಟ್ಟಿಗೆ ವಿಜುವಲಿ ಅಥವಾ ಒಂದು ನಾವು ತೆರೆ ಮೇಲೆ ಅದನ್ನ ನೋಡೋಕೆ ಸಿಗುತ್ತೆ ಅಥವಾ ಆಗುತ್ತೆ ಅಂತ ಆ್ಯಂಡ್ ಸರ್ ಕೂಡ ಇದು ತುಂಬ ಹೊಸದು ಅಂತ ಅನಿಸುತ್ತೆ ಡೆಫಿನೆಟ್ಲಿ ಅವರ ಎಸೆನ್ಸ್ ಇದ್ದೇ ಇರುತ್ತೆ ಈಗ ನಾವು ಟೀಸರಲ್ಲಿ ನೋಡಿದ್ರೆ ಒಂದು ಏನೋ ಬೇರೆ ಜಗತ್ತಿಗೆ ಥರ ಅದು ತುಂಬ ಡಿಫ್ರೆಂಟ್ ವಿಷುವಲ್ಸ್ ಇರೋವಂಥದ್ದು ತುಂಬ ವೇರಿಯೇಷನ್ಸ್ ಅನ್ಸುತ್ತೆ ಬಟ್ ಡೆಫಿನೆಟ್ಲಿ ಸುನೀಸರ್ ರೆಸೆನ್ಸ್ ಖಂಡಿತವಾಗ್ಲೂ ಇರುತ್ತೆ ಯಾರೋ ನಮಗೆ ಕೇಳ್ತಿದ್ರು ಕಾಮಿಡಿ ಇದೆಯಾ ಫನ್ ಇದೆಯಾ ಸರ್ದು ನಾಟಿ ಡೈಲಾಗ್ಸ್ ಇದೆಯಾ ಹೇಗೆ ಅಂತ ಖಂಡಿತವಾಗ್ಲೂ ಅದಂತೂ ಇದ್ದೇ ಇರುತ್ತೆ ಸೊ ನಾನು ಅಷ್ಟರ ಮಟ್ಟಿಗೆ ಅದನ್ನು ಎಂಜಾಯ್ ಮಾಡ್ಕೊಂಡು ಕತೆ ಕೇಳಿದೆ ಆ್ಯಂಡ್ ಐ ಥಿಂಕ್ ಯಾವುದೇ ಆ್ಯಕ್ಟರ್ಗೂ ಈ ರೀತಿಯಾದ ಒಂದು ಪಾತ್ರ ಸಿಗಬೇಕು ಅಂತ ಎಲ್ಲರೂ ಕಾಯ್ತಾರೆ ಆ್ಯಂಡ್ ಅದೃಷ್ಟ ಮಾಡಿರಬೇಕು ಅಂತ ಅನ್ಸುತ್ತೆ ವೆರಿ ವೆರಿ ರೇರ್ ಈ ಥರ ಒಂದು ಒಂದೇ ಸಿನಿಮಾದಲ್ಲಿ ನಾಲ್ಕು ರೀತಿಯಾದ ಪಾತ್ರ ನಾಲ್ಕು ಲುಕ್ಸ್ ನಾಲ್ಕು ಆಲ್ಮೋಸ್ಟ್ ಭಾಷೆನೂ ತುಂಬಾ ವೇರಿಯೇಷನ್ ಇರುವಂಥದ್ದು ಸೊ ಆ ಒಂದು ಪಾತ್ರ ನನಗೆ ಕೊಡಬೇಕು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸರ್ ಸರಿ ಸರ್ ಜೊತೆ ಅಂತೂ ಐ ಥಿಂಕ್ ಐ ಆರು ವರ್ಷದ ಒಂದು ಜರ್ನಿ ಮೂರನೇ ಸಿನಿಮಾ ಅವತಾರ ಪುರುಷ ಒನ್ ಟೂ ಆ್ಯಂಡ್ ಗತಾ ವೈಭವ ಸೊ ಸರ್ ಹೇಳಿದಾಗೆ ಫ್ಯಾಮಿಲಿ ಥರನೇ ಬಟ್ ಇದೇ ಫಸ್ಟ್ ಟೈಮ್ ಅಣ್ಣ ಅಂತ ಹೇಳಿದ್ರು ಬಟ್ ವೆರಿ ಸ್ವೀಟ್ ಅಂದರೆ ಯಾವಾಗ್ಲೂ ಅಷ್ಟೇ ನನಗೆ ನಾಟ್ ಜಸ್ಟ್ ಆಸ್ ಅ ಡೈರೆಕ್ಟರ್ ಬಟ್ ಅಪಾರ್ಟ್ ಫ್ರಮ್ ದಟ್ ನನಗೆ ಏನೇ ಯಾವುದೇ ರೀತಿಯಾದ ಒಂದು ಸಲಹೆ ಬೇಕು ಯಾವುದಾದ್ರು ಇವೆಂಟ್ಸು ಅಥವಾ ಏನೇ ಕನ್ಫ್ಯೂಷನ್ ಇರಲಿ ನಾನು ಫಸ್ಟು ನನಗೆ ನೆನಪಾಗದೆ ಸುನೀ ಸರ್ ನಾನು ಅವ್ರಿಗೆ ಫಸ್ಟ್ ಕಾಲ್ ಮಾಡೋದು ಸೊ ಇಟ್ ಈಸ್ ಆಲ್ವೇಸ್ ಬಿನ್ ದೇರ್ ಫಾರ್ ಮೀ ನನ್ನ ಬಿಗಿನಿಂಗ್ ಕೆರಿಯರ್ ಟೈಮಿಂದನೂ ಸೊ ಥ್ಯಾಂಕ್ ಯು ಸರ್ ಆ್ಯಂಡ್ ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು ಅವತಾರ ಪೋರ್ಶಲ್ಲಿ ವರ್ಕ್ ಮಾಡಿದ್ದು ಒಂದು ಎಕ್ಸ್ಪೀರಿಯನ್ಸ್ ಆದರೆ ಗತಾವೈಭವನೇ ಇನ್ನೊಂದು ಎಕ್ಸ್ಪೀರಿಯನ್ಸು ಆ್ಯಸ್ ಅ ಡೈರೆಕ್ಟರ್ ಅವ್ರು ಇವಾಲ್ವ್ ಆಗಿರೋದು ಅಥವಾ ಒಂದು ಆರ್ಟಿಸ್ಟ್ಗೆ ಹೇಗೆ ಬೇರೆ ಬೇರೆ ರೀತಿಯಾದ ಡಿಫ್ರೆಂಟ್ ಶೇಡ್ಸಲ್ಲಿ ಮಾಡಬೇಕು ಅದಕ್ಕೆ ಅಷ್ಟೇ ರೀತಿಯಾದ ಪ್ರೋತ್ಸಾಹ ಮತ್ತು ಪ್ರೀತಿಯಿಂದನೇ ಹೇಳ್ಕೊಡ್ತಾ ಬಂದಿದ್ದಾರೆ ಸೊ ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಥ್ಯಾಂಕ್ ಯು ಸೊ ಮಚ್ ಸರ್ ಇನ್ನೊಂದಷ್ಟು ಸಿನಿಮಾಗಳು ಮಾಡೋಣ ಸಿನಿಮಾ ಈ ಸಿನಿಮಾಗಾಗಿನ ನಮ್ಗೆ ಸಿಕ್ಕಿದ್ದು ಹೊಸ ಹೀರೋ ಆಬ್ವಿಯಸ್ಲಿ ನಾನು ಸೀನಿಯರ್ ಅನ್ನೋದು ಇದ್ದೇ ಇರ್ತಾವೆ ಜೂನಿಯರ್ ಅನ್ನೋದು ಇದ್ದೇ ಇರ್ತಿತ್ತು ಬಟ್ ಐ ಥಿಂಕ್ ಒಂದು ಹೆಲ್ದಿ ಕಾಂಪಿಟೇಷನ್ ಇತ್ತು ನಾವು ಯಾವಾಗ್ಲೂ ಆ್ಯಕ್ಟ್ ಮಾಡಬೇಕಾದ್ರೆ ಬಿಕಾಸ್ ಈ ಸಿನಿಮಾದಲ್ಲಿ ಎಷ್ಟು ಪ್ರಾಮುಖ್ಯತೆ ಇದೆಯೋ ಹೀರೋಯಿನ್ಗೂ ಅಷ್ಟೇ ಪ್ರಾ ಪ್ರಾಮುಖ್ಯತೆ ಇರೋವಂಥದ್ದು ಸೊ ಆಲ್ವೇಸ್ ಹ್ಯಾಡ್ ಆಲ್ವೇಸ್ ಹ್ಯಾಡ್ ದಟ್ ನಾವು ಆಶಿಕಾ ಚೆನ್ನಾಗಿ ಮಾಡೋದ ನಾನು ನಾನು ಚೆನ್ನಾಗಿ ಮಾಡ್ಬೇಕು ನಾನು ಚೆನ್ನಾಗಿ ಮಾಡ್ದೆ ಅವ್ರು ಚೆನ್ನಾಗಿ ಮಾಡಬೇಕು ಈ ಥರದ ಒಂದು ಹೆಲ್ತಿ ಕಾಂಪಿಟೇಷನ್ ಅಲ್ಲಿ ನಾವು ಇಡೀ ಸಿನಿಮಾ ಮಾಡಿರೋಂಥದ್ದು ಆ್ಯಂಡ್ ಐ ತಿಂಕ್ ಅದಕ್ಕೆ ಅನ್ಸುತ್ತೆ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸಸ್ ಇಬ್ಬರು ತುಂಬ ಚೆನ್ನಾಗಿ ಬಂದಿರೋದು ಕಾಂಪ್ಲಿಮೆಂಟ್ ಆಗಿರೋದು ಸೊ ಹೀ ಈಸ್ ಅ ಫ್ಯಾಂಟಾಸ್ಟಿಕ್ ಆ್ಯಾರ್ಟರ್ ಒಂದು ಫಸ್ಟ್ ಸಿನಿಮಾಲೆ ಇಷ್ಟು ಚೆನ್ನಾಗಿ ಅಭಿನಯಿಸ್ತಾರೆ ಅಂತ ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಐ ತಿಂಕ್ ಫ್ರಮ್ ದ ವೆರಿ ಫಸ್ಟ್ ಡೇ ಫಸ್ಟ್ ಡೇ ನೋಡಿದಾಗಲೇ ನಾನು ಅಂದ್ಕೊಂಡೆ ಹಿ ಇಸ್ ವೆರಿ ಟ್ಯಾಲೆಂಟೆಡ್ ಅಂಡ್ ಹಿ ಕ್ಯಾನ್ ರಿಯಲಿ ಬಿ ಒನ್ ಆಫ್ ದ ವೆರಿ ಗುಡ್ ಆಕ್ಟರ್ಸ್ ಇನ್ ಆರ್ ಇಂಡಸ್ಟ್ರಿ ನಾಟ್ ಜಸ್ಟ್ ಇನ್ ಆರ್ ಕನ್ನಡ ಇಂಡಸ್ಟ್ರಿ ನಮ್ಮ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಗೆ ಯು ಆರ್ ರಿಯಲಿ ಅ ಗುಡ್ ಅಸೆಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ವೆಲ್ಕಮ್ ಟು ದ ಇಂಡಸ್ಟ್ರಿ ದರ್ಶನ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಸಾಕಷ್ಟು ಇನ್ನು ಮುಂದೆ ಪ್ರಮೋಷನ್ಸಲ್ಲಿ ಮಾತಾಡೋದಿದೆ ಬಟ್ ಈ ಸಿನಿಮಾ ನನಗೆ ತುಂಬಾ ಸ್ಪೆಷಲ್ ಈವರೆಗೂ ಮಾಡಿರೋ ಸಿನಿಮಾಗಳಿಗಿಂತ ತುಂಬ ವಿಭಿನ್ನವಾಗಿದೆ ಎಲ್ಲ ಪಾತ್ರಗಳು ಸೊ ಅದು ಟ್ರೇಲರ್ ಆಗಿರಲಿ ಅಥವಾ ಮುಂದೆ ಬರುವಂಥ ಒಂದಷ್ಟು ತುಣುಕುಗಳಲ್ಲಿ ವಿಲ್ ಬೀಳ್ಕೆ ಗೆಟ್ ಇಟ್ ಅದು ಸಿನಿಮಾ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಎಸ್ ಇಟ್